ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ನಾಗರ ಪಂಚಮಿಯನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಈ ಬಾರಿ ನಾಗರ ಪಂಚಮಿ ಹಬ್ಬವನ್ನ ಆಗಸ್ಟ್ ಒಂಬತ್ತನೇ ತಾರೀಕು ಅಂದ್ರೆ ನಾಳೆ ಶುಕ್ರವಾರ ಶುಭ ಮುಹೂರ್ತಗಳಲ್ಲಿ ಆಚರಣೆಯನ್ನ ಮಾಡುವಂಥದ್ದು ವಿಶೇಷ ಯೋಗಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ನಾಗಾರಾಧನೆಯು ಹಿಂದೂ ಸಂಸ್ಕೃತಿ ಮತ್ತು ಸಂಪ್ರದಾಯದ ಭಾಗವೆಂದರೆ ತಪ್ಪಾಗ್ಲಾರ್ದು ಸ್ನೇಹಿತರೆ. ನಾಗದೋಷವನ್ನ ಅಥವಾ ಕಾಳ ಸರ್ಪದೋಷವನ್ನ ತೊಡೆದು ಹಾಕಲು ಈ ದಿನದಲ್ಲಿ ಪೂಜೆಯನ್ನ ಮಾಡೋದ್ರಿಂದ, ನಾವು ನಾಗಗಳ ಆರಾಧನೆಯನ್ನ ಮಾಡೋದ್ರಿಂದ ಎಲ್ಲಾ ಸಂಕಷ್ಟಗಳಿಂದ ಎಲ್ಲಾ ದೋಷಗಳಿಂದ ಮುಕ್ತಿಯನ್ನ ಹೊಂದಬಹುದು ಅನ್ನೋ ನಂಬಿಕೆ ಇದೆ. ಈ ಬಾರಿ ನಾಗಪಂಚಮಿ ಹಬ್ಬವನ್ನ ಯಾವ ಶುಭ ಮುಹೂರ್ತದಲ್ಲಿ ಆಚರಣೆಯನ್ನ ಮಾಡ್ಬೇಕು, ಪೂಜೆಯ ವಿಧಿವಿಧಾನಗಳು ಯಾವ ರೀತಿ ಇರುತ್ತೆ, ಹಾಗೇನೆ ಯಾವ ರೀತಿ ನಾವು ಸರಳವಾಗಿ ಮನೆಯಲ್ಲಿ ಮತ್ತೆ ನಾಗರಕಟ್ಟೆ ಹತ್ರ ಹೋಗಿ ನಾವು ಪೂಜೆಯನ್ನ ಮಾಡ್ಕೋಬೇಕು ಅಂತ ಇಂದಿನ ದಿನದಲ್ಲಿ ನಾವು ಸಂಪೂರ್ಣವಾದ ಮಾಹಿತಿನ ತಿಳ್ಕೊಂಡಿದೀವಿ ಸ್ನೇಹಿತರೆ. ಅದೇ ರೀತಿ ನಾಗರ ಪಂಚಮಿ ಎಂದು ಅಪ್ಪಿ ತಪ್ಪಿಯೂ ಕೂಡ ಇಂತಹ ತಪ್ಪುಗಳನ್ನ ಕೆಲಸಗಳನ್ನ ಮಾಡ್ಬಾರ್ದು. ಇದ್ರಿಂದ ಏಳು ತಲೆಮಾರಿನವರೆಗೂ ಕೂಡ ದೋಷ ಅಂಟಿಕೊಳ್ಳುತ್ತೆ, ದೋಷ ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಾಗರ ಪಂಚಮಿ ಹಬ್ಬದ ದಿನ ಯಾವೆಲ್ಲ ಕೆಲಸಗಳನ್ನ ಮಾಡ್ಲೇಬಾರ್ದು, ಹಾಗೇನೆ ಯಾವ ಕೆಲಸಗಳನ್ನ ಮಾಡ್ಬೇಕು ಅಂತ ಇವತ್ತಿನ ಈ ಮಾಹಿತಿಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ನಾಗರ ಪಂಚಮಿ ಹಬ್ಬದ ದಿನ ಪದ್ಧತಿಗಳಿಗೆ ಅನುಗುಣವಾಗಿ ಭಾರತದಾದ್ಯಂತ ಎಲ್ಲಾ ಕಡೆ ನಾಗರ ಪಂಚಮಿಯನ್ನ ಆಚರಣೆಯನ್ನ ಮಾಡಲಾಗುತ್ತೆ. ನಾಗರ ಪಂಚಮಿ ಹಬ್ಬದ ದಿನ ಶಿವನನ್ನ ಪೂಜಿಸುವುದು ಅತ್ಯಂತ ಮಂಗಳಕರ ಅಂತ ಹೇಳ್ತೀವಿ. ಯಾಕಂದ್ರೆ ಶ್ರಾವಣ ಮಾಸ ಅಂದ್ರೇನೆ ಶಿವನ ಮಾಸ ಅಂತಾನೆ ಹೇಳ್ಬೋದು. ಒಂದು ಮಹತ್ವವನ್ನ ಹೊಂದಿರುವಂತ ಈ ಶ್ರಾವಣ ಮಾಸದಲ್ಲಿ ಬಂದಿರುವ ನಾಗರ ಪಂಚಮಿ ದಿನ ಯಾವ ಕೆಲಸಗಳನ್ನ ಮಾಡ್ಬಾರ್ದು, ಯಾವ ಕೆಲಸಗಳನ್ನ ಮಾಡ್ಬೇಕು, ಇದರ ಹಿಂದಿನ ಕಾರಣವೇನು, ಏನೆಲ್ಲ ಸಕಾರಾತ್ಮಕ ಫಲಗಳಿವೆ, ಜೀವನದಲ್ಲಿ ಏನೆಲ್ಲ ನಕಾರಾತ್ಮಕ ಫಲಿತಾಂಶಗಳು ಇವೆ ಹಾಗೂ ಸರ್ಪದೋಷವನ್ನ ತೊಡೆದು ಹಾಕಲು ಈ ದಿನ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ ಸ್ನೇಹಿತರೆ. ಶಾಸ್ತ್ರಗಳ ಪ್ರಕಾರ ನಾಗಪಂಚಮಿ ಎಂದು ಮಾಡಬಾರದಂತ ಕೆಲವೊಂದಿಷ್ಟು ಕೆಲಸಗಳಿವೆ. ಅದನ್ನ ನಾವು ತಿಳ್ಕೊಂಡ್ರೆ ಸಾಕು, ತುಂಬಾನೇ ಒಳ್ಳೆ ಫಲಗಳು ನಮ್ಗೆ ಸಿಗುತ್ತೆ. ನಾವು ಅಪ್ಪಿ ತಪ್ಪಿಯೂ ಕೂಡ ಏನೂ ತಿಳ್ಕೊಳ್ದಲೆ ಕೆಲವೊಂದಷ್ಟು ತಪ್ಪುಗಳನ್ನ ಮಾಡಿದ್ರೆ ಮುಂಬರುವ ಏಳು ತಲೆಮಾರುಗಳಿಗೆ ದೋಷ ತಟ್ಟುತ್ತೆ. ಹಾಗೆ ಏಳೇಳು ಜನ್ಮಕ್ಕೂ ಕೂಡ ಸರ್ಪದೋಷ ಅನ್ನೋದು ಕಾಡ್ತಾನೆ ಬರುತ್ತೆ. ನಾವು ಈ ಜನ್ಮದಲ್ಲಿ ನಾವೇನೇ ಒಂದು ತಪ್ಪು ಮಾಡಿದ್ರು ಕೂಡ ಅದು ನಮ್ಗೆ ಮುಂದಿನ ಜನ್ಮದಲ್ಲೂ ಕೂಡ ಆ ದೋಷ ಕಾಡುತ್ತೆ ಅಂತಾರೆ. ಅತಿ ಮುಖ್ಯವಾಗಿ ಈ ನಾಗರ ಪಂಚಮಿ ದಿನ ಪ್ರತಿಯೊಬ್ರು ಕೂಡ ತಿಳ್ಕೊಬೇಕಾಗಿರೋ ವಿಚಾರ ಅಂದ್ರೆ, ನಾಗಪಂಚಮಿಯ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ಹಾವಿಗೆ ಅಂದ್ರೆ ಹುತ್ತಕ್ಕೆ ಹಾಲನ್ನ ಹಾಕ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಅಪ್ಪಿ ತಪ್ಪಿ ಆ ಹುತ್ತದಲ್ಲಿ ಏನಾದ್ರು ಹಾವಿದ್ರೆ ಅದಕ್ಕೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಹುತ್ತಕ್ಕೆ ಹಾಲನ್ನ ಏರಿಬಾರ್ದು ಅಂತ ಹೇಳ್ತಾರೆ. ನಾಗರ ಹಬ್ಬದ ದಿನದಂದು ಮಾತ್ರವೇ ಅಲ್ಲ, ಯಾವುದೇ ದಿನ ಆಗಿರ್ಲಿ, ಹಾವು ಅಲ್ಲಿದ್ರೆ ಕೆಲವೊಬ್ರು ಹಾವಿನ ಮೇಲೇನೆ ಹಾಲನ್ನ ಸುರಿದ್ ಬಿಟ್ಟಿರ್ತಾರೆ. ಅವರ ಒಂದು ಭಕ್ತಿಯಿಂದ ಹಾವಿನ ಮೇಲೇನೆ ಹಾಲ್ ಹಾಕ್ತಾರೆ. ಇದು ತುಂಬಾನೇ ತಪ್ಪು. ಈ ರೀತಿಯಾದ ತಪ್ಪನ್ನ ಯಾರೂ ಮಾಡೋದಕ್ಕೆ ಹೋಗ್ಬೇಡಿ. ಅದಕ್ಕೆ ಅಂತಾನೆ ನಾಗರ ಕಟ್ಟೆಗಳಿವೆ. ಆ ನಾಗರ ಕಟ್ಟೆಗೆ ಹೋಗಿ ನೀವು ಪಂಚಾಮೃತ ಅಭಿಷೇಕವನ್ನ ಮಾಡಿ ಹಾಲಿನಿಂದ ನೀವು ತೆನೆಯನ್ನ ಎರಿಬಹುದು. ಈ ರೀತಿಯಾಗಿ ಮಾಡಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಹುತ್ತಕ್ಕೆ ಹಾಲನ್ನ ಹಾಕ್ಬಾರ್ದು. ಇದು ಮೇನ್ ಮಾಡುವಂತ ಪ್ರತಿಯೊಬ್ರು ಮಾಡುವಂತ ಇದು ತಪ್ಪು ಅಂತಾನೆ ಹೇಳ್ಬೋದು. ಅಕಸ್ಮಾತ್ ನಿಮ್ಮ ಪದ್ಧತಿಯಲ್ಲಿ ಹುತ್ತಕ್ಕೆ ಹಾಲೆರೆಯುವಂತ ಪದ್ಧತಿ ಇದ್ರೆ ಹುತ್ತದ ಒಳಗಡೆ ಹಾಲನ್ನ ಸುರಿಬೇಡಿ, ಸೈಡ್ ಅಲ್ಲಿ ಅಥವಾ ಹುತ್ತದ ಮೇಲೆ ಹಾಲನ್ನ ಹಾಕಿ. ಯಾಕಂದ್ರೆ ಒಳಗಡೆ ಹಾವೇನಾರು ಇದ್ರೆ ಅದಕ್ಕೆ ತೊಂದರೆಯನ್ನ ನಾಗರ ಪಂಚಮಿ ಹಬ್ಬದ ದಿನ ಮಾಡ್ಲೇಬಾರ್ದು ಅಂತ ಹೇಳ್ತಾರೆ. ಹಾವಿಗೆ ಹಾಲನ್ನ ಹಾಕುವುದು ವಿಷಕ್ಕೆ ಸಮಾನ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ವೈಜ್ಞಾನಿಕವಾಗಿ ಕಾರಣಗಳಿವೆ. ಹಾಗಾಗಿ ಜೀವಂತ ನಾಗರ ಹಾವಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಕೂಡ ಹಾಲನ್ನ ಹಾಕ್ಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಭಕ್ತಿಗೆ ನಾಗರ ಪ್ರತಿಮೆಗೆ ಬೇಕಾದ್ರೆ ಹೋಗಿ ಹಾಲನ್ನ ಹಾಕಿ ಅಭಿಷೇಕವನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಈ ದಿನ ಯಾವುದೇ ಕಾರಣಕ್ಕೂ ಇನ್ನೊಂದು ಮುಖ್ಯವಾದ ಕೆಲಸ ಅಂದ್ರೆ ನಾಗರ ಪಂಚಮಿ ದಿನ ಭೂಮಿಯನ್ನ ಉಳುಮೆಯನ್ನ ಮಾಡೋದೇ ಆಗಿರ್ಲಿ ಅಥವಾ ಹೊಲವನ್ನ ಬಿತ್ತೋದೇ ಆಗಿರ್ಲಿ ಮಾಡೋದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಈ ವೇಳೆ ಹಾವುಗಳಿಗೆ ಹಾನಿ ಉಂಟು ಉಂಟು ಮಾಡದಂತೆ ಆಗುತ್ತೆ. ನಾಗರ ಪಂಚಮಿಯಂದು ಯಾವುದೇ ರೀತಿಯ ಸೊಪ್ಪನ್ನು ಕೂಡ ಕೀಳೋದಿಕ್ಕೆ ಹೋಗ್ಬಾರ್ದು. ನಂಬಿಕೆಗಳ ಪ್ರಕಾರ ನಾಗರ ಪಂಚಮಿ ದಿನದಂದು ಸೂಜಿ, ಚಾಕು ಮುಂತಾದ ಹರಿತಾದಂತ ಚೂಪಾದಂತ ವಸ್ತುಗಳನ್ನು ಕೂಡ ಬಳಸಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿ ಮನೆಯಲ್ಲಿ ಕಬ್ಬಿಣದ ಬಾಣಲಿಯಿಂದ ಅಥವಾ ನಾವು ಹಂಚನ್ನ ಬಳಸಿ ಅಡಿಗೆಯನ್ನ ಮಾಡಬಾರ್ದು. ಯಾಕಂದ್ರೆ ನಾಗರ ಪಂಚಮಿ ದಿನ ಹಾವುಗಳಿಗೆ ಕಣ್ಣು ಉರಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಗ್ಗರಣೆಯನ್ನ ಹಾಕುವಂತ ಕೆಲಸಗಳನ್ನು ಕೂಡ ಮಾಡಬಾರ್ದು. ಈ ದಿನ ಆದಷ್ಟು ಸಿಹಿಯಾದ ನೈವೇದ್ಯವನ್ನೇ ಮಾಡ್ಬೇಕು ಅಥವಾ ಸಿಹಿಯಾದ ಆಹಾರವನ್ನೇ ಮಾಡ್ಬೇಕು. ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ಕಂಟನ್ನ ಹಾಕುವಂತ ಕೆಲಸವನ್ನ ಕೂಡ ಮನೆಯಲ್ಲಿ ಮಾಡಬಾರ್ದು. ಬಾಣ್ಲೆ ಆಗಿರ್ಬೋದು ಅಥವಾ ಹಂಚನ್ನ ಬಳಸಿ ರೊಟ್ಟಿ ಹಾಕೋದೇ ಆಗಿರ್ಲಿ ಅಥವಾ ದೋಸೆ, ಚಪಾತಿ ಯಾವುದೇ ಆಗಿರ್ಲಿ ಹಂಚನ್ನ ಕಾಸಿ ನಾವು ರೊಟ್ಟಿ, ದೋಸೆ ಇತ್ಯಾದಿಗಳನ್ನ ಮಾಡಿದಾಗ ಮನೆಯಲ್ಲಿ ಕಂಟಾಗುತ್ತೆ. ಇದು ನಾಗಪ್ಪನ ದೋಷ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಮಾಂಸಾಹಾರವನ್ನ ಮಾಡೋದೇ ಆಗಿರ್ಲಿ ಅಥವಾ ಹಂಚನ್ನ ಬಳಸೋದೇ ಆಗಿರ್ಬೋದು ಅಥವಾ ಕಬ್ಬಿಣದ ಬಾಣಲಿಗಳನ್ನ ಬಳಸಿ ನೀವು ಅಡಿಗೆಯನ್ನ ಮಾಡುವಂತೆ ಆಗಿರ್ಬೋದು ಅಥವಾ ಯಾವುದೇ ಅಡಿಗೆ ಮಾಡ್ಲಿ ನೀವು, ಸಿಹಿ ಆಗಿರ್ಬೋದು, ಖಾರ ಆಗಿರ್ಬೋದು, ಯಾವುದೇ ಅಡಿಗೆ ಮಾಡಿದ್ರು ಕೂಡ ಒಗ್ಗರಣೆ ಅಂತೂ ಈ ದಿನ ನಾಗರ ಪಂಚಮಿ ದಿನ ಮಾಡ್ಲೇಬಾರ್ದು ಅಂತ ಹೇಳ್ತಾರೆ. ಇದ್ರಿಂದ ನಾಗರ ದೋಷಕ್ಕೆ ಗುರಿಯಾಗ್ತಾರೆ ಅಂತ ಹೇಳ್ತಾರೆ. ಅದ್ರಲ್ಲೂ ಕೂಡ ಯಾರೆಲ್ಲ ಈ ನಾಗರ ಪಂಚಮಿ ಹಬ್ಬವನ್ನ ಆಚರಣೆಯನ್ನ ಮಾಡಿರ್ತೀರೋ, ಮನೇಲೂ ಪೂಜೆ ಮಾಡಿರ್ತೀರಾ, ಹೋಗಿ ನಾಗರ ಕಟ್ಟೆಗೂ ಕೂಡ ಪೂಜೆಯನ್ನ ಮಾಡಿರ್ತೀರಾ, ಗೊತ್ತಿರಲ್ಲ ನಿಮ್ಗೆ, ಮನೆಗೆ ಬಂದು ನೀವು ಈ ರೀತಿ ಒಗ್ಗರಣೆಯನ್ನ ಹಾಕಿರ್ತೀರಾ. ಈ ರೀತಿ ಮಾಡ್ಬೇಡಿ. ಅದೇ ರೀತಿ ಮನೆಯಲ್ಲಿ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ಮಾಂಸಾಹಾರವನ್ನು ಕೂಡ ಮಾಡುವಂತಿಲ್ಲ. ಹಾಗೇನೆ ಮಾಂಸಾಹಾರವನ್ನು ಕೂಡ ಸೇವನೆಯನ್ನು ಕೂಡ ಮಾಡಬಾರ್ದು. ಮನೆಯಲ್ಲಿ ಮಾಡಿಲ್ಲ, ಹೊರಗಡೆ ಹೋಗಿ ನಾವು ನಾನ್ ವೆಜ್ ನ ತಿನ್ಕೊಂಡ್ ಬರ್ಬಾರ್ದ ಬರ್ಬಹುದಾ ಅಂತ ಕೇಳ್ತಿರ್ತಾರೆ. ಆ ರೀತಿನೂ ಕೂಡ ನೀವು ಮಾಡ್ಬಾರ್ದು. ಮಾಂಸಾಹಾರವನ್ನ ಈ ದಿನ ನೀವು ಸೇವಿಸಬಾರ್ದು. ಹಾಗೇನೆ ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಯಾವುದನ್ನು ಕೂಡ ನೀವು ಈ ದಿನ ಮಾಡ್ಬಾರ್ದು.
Nagara Panchami ಅಂದ್ರೆ ಕಟ್ಟುನಿಟ್ಟಿನಿಂದ ಮಾಡುವಂತ, ಉಪವಾಸವಿದ್ದು ಮಾಡುವಂತ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಆದ್ರಿಂದ ಮದ್ಯಪಾನ, ಧೂಮಪಾನ, ಮಾಂಸಾಹಾರವನ್ನ ನೀವು ಸೇವನೆಯನ್ನ ಮಾಡಬಾರ್ದು.
ಇನ್ನು ಈ ನಾಗರ ಪಂಚಮಿ ಹಬ್ಬದ ದಿನ ನಾವು ಏನೆಲ್ಲ ಮಾಡಬೇಕು ಅನ್ನೋದು ಕೂಡ ತಿಳ್ಕೊಬೇಕು. ಮಂಗಳಕರವಾದಂಥ ಈ ದಿನ ಕೆಲವು ಆಚರಣೆಗಳ ಆಚರಣೆಗಳನ್ನು ನಾವು ಮಾಡಬೇಕು. ಯಾಕಂದರೆ ಇದು ಹೆಚ್ಚಿನ ಮಹತ್ವ ಮತ್ತು ಪ್ರಯೋಜನಕಾರಿಯನ್ನು ಕೂಡ ನಮಗೆ ತಂದುಕೊಡ್ತಾ ಹೋಗುತ್ತೆ. ನಾಗದೇವತೆಗಳ ಆರಾಧನೆ ಮಾಡುವುದು ಈ ಹಬ್ಬದ ಪ್ರಮುಖ ಉದ್ದೇಶವಾಗಿದೆ. ನಾಗರ ಪಂಚಮಿ ಅಂದ್ರೇ ನಾಗರ ದೇವತೆಗಳ ಆರಾಧನೆಯನ್ನು ಮಾಡುವುದೇ ಮುಖ್ಯ ಉದ್ದೇಶ. ಆದ್ದರಿಂದ ಈ ದಿನ ನಾಗದೇವತೆಗಳಿಗೆ ಸಮರ್ಪಿತವಾದಂಥ ವಿವಿಧ ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದು, ಪೂಜೆಯನ್ನು ಮಾಡಿಸ್ಕೊಂಡು ಬರುವಂಥದ್ದು ತುಂಬಾ ಒಳ್ಳೆಯದು. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ನಾಗದೇವರ ದೇವಸ್ಥಾನಗಳಿದ್ರೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಬನ್ನಿ. ಅದೇ ರೀತಿ ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿ, ಪೂಜೆಯನ್ನು ಮಾಡೋದ್ರ ಜೊತೆಗೆ ನೀವು ಮನೆಯಲ್ಲಾದರೂ ಆಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋದರೂ ಆಗಿರ್ಬೋದು, ಅಲ್ಲಿ ನಿರ್ದಿಷ್ಟವಾದಂಥ ನಾಗದೇವತೆಗಳ ಮಂತ್ರಗಳನ್ನು ಪಠಿಸಿ ನವನಾಗ ಸ್ತೋತ್ರವನ್ನು ಪಠನೆಯನ್ನು ಮಾಡಿ. ಇದು ತುಂಬ ಅದೃಷ್ಟ ಮತ್ತು ದುಷ್ಟರ ವಿರುದ್ಧ ರಕ್ಷಣೆಯನ್ನು ನೀಡುತ್ತೆ ಅಂತ ನಂಬಲಾಗಿದೆ. ನಮಗೆ ಯಾರು ಏನೇ ಕೆಡುಕನ್ನು ಬಯಸಲಿ, ಈ ಒಂದಿಷ್ಟು ಮಂತ್ರಗಳನ್ನ ನಮಗೆ ಎಷ್ಟು ಗೊತ್ತಿದೆಯೋ, ಯಾವೆಲ್ಲ ಮಂತ್ರಗಳು ಗೊತ್ತಿದೆಯೋ ಅವುಗಳನ್ನ ನಾವು ನಾಗರ ಪಂಚಮಿ ದಿನ ಪಠನೆಯನ್ನು ಮಾಡೋದ್ರಿಂದ ನಮಗೆ ರಕ್ಷಣೆ ಅನ್ನೋದು ದೊರೀತಾ ಬರುತ್ತೆ.
ಇನ್ನು ಈ ನಾಗಪಂಚಮಿಯಂದು ಹಾವುಗಳನ್ನ ಪೂಜಿಸೋದ್ರಿಂದ ಆಗುವ ಪ್ರಯೋಜನಗಳು ಏನಂತ ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಾವು ಕಡಿತದಿಂದ ಯಾರಾದ್ರೂ ಸತ್ರೆ ಅಂದ್ರೆ ಅಂತಹ ಆತ್ಮಗಳಿಗೆ ಮೋಕ್ಷ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ನಾಗಪಂಚಮಿ ಎಂದು ನಾಗದೇವರ ಪೂಜೆಯನ್ನ ಮಾಡೋದ್ರಿಂದ ನಾಗದೋಷದ ಭಯ ದೂರ ಆಗುತ್ತೆ. ಅಕಾಲಿಕ ಮರಣ ಹೊಂದಿದವರು ಕೂಡ ಮೋಕ್ಷ ಪ್ರಾಪ್ತಿಯಾಗ್ತಾ ಹೋಗುತ್ತೆ ಅವರಿಗೆ. ಬ್ರಹ್ಮ ಪುರಾಣದ ಪ್ರಕಾರ ನಾಗಪಂಚಮಿಯ ದಿನದಂದು ನಾಗನನ್ನ ಪೂಜಿಸಲು ಬ್ರಹ್ಮದೇವರು ಹಾವುಗಳಿಗೆ ವರವನ್ನ ನೀಡಿದಂತೆ. ಈ ದಿನದಂದು ಅನಂತ, ವಾಸುಕಿ, ತಕ್ಷಕ ಮತ್ತು ಕಾರ್ಕೋಟಕ ನಾಗಗಳನ್ನ ಪೂಜಿಸುವುದು ಆಚರಣೆಯಲ್ಲಿದೆ. ಇವರನ್ನ ಪೂಜಿಸೋದ್ರಿಂದ ರಾಹು ಕೇತುಗಳ ಜನ್ಮದೋಷ ಮತ್ತು ಸರ್ಪದೋಷಗಳಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಈ ನಾಗಪಂಚಮಿಯ ನಿಯಮಗಳೇನು ಅಂತನೂ ಕೂಡ ನಾವು ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಹಾವುಗಳನ್ನ ದೇವತೆಗಳೆಂದು ಪರಿಗಣಿಸಲಾಗುತ್ತೆ. ಹಾವಿಗೆ ಎಂದಿಗೂ ಕೂಡ ಹಾನಿಯನ್ನ ಮಾಡಬಾರ್ದು. ಆದರೆ ವಿಶೇಷವಾಗಿ ನಾಗಪಂಚಮಿಯ ದಿನದಂದು ಹಾವುಗಳನ್ನ ನೋಯಿಸೋದೇ ಆಗಿರ್ಲಿ ಅಥವಾ ಹೊಡೆಯೋದೇ ಆಗಿರ್ಲಿ, ಹಿಡಿಯೋದಕ್ಕೆ ಆಗಿರ್ಲಿ ಮಾಡೋದಕ್ಕೆ ಮಾಡೋದಕ್ಕೆ ಹೋಗ್ಬಾರ್ದು. ಇದ್ರಿಂದ ಮುಂಬರುವಂತ ಏಳು ತಲೆಮಾರುಗಳಿಗೂ ಕೂಡ ದೋಷ ಅಂಟುತ್ತೆ. ಈ ದಿನ ಹಾವುಗಳಿಗೆ ಹಿಂಸೆ ಮಾಡೋದೇ ಆಗಿರ್ಲಿ, ಹೊಡೆಯೋದೇ ಆಗಿರ್ಲಿ ಮಾಡೋದಕ್ಕೆ ಹೋಗ್ಬಾರ್ದು. ಇದ್ರಿಂದ ಈ ನಾಗರ ಪಂಚಮಿಯಂದು ನಾಗದೇವತೆಗಳನ್ನ ಪೂಜಿಸಿ ಆರಾಧನೆಯನ್ನ ಮಾಡಿ, ನಾಗರ ದೇವಸ್ಥಾನಗಳಿಗೆ ಹೋಗಿ ನಾವ ನಾಗದೇವತೆಗಳಿಗೆ ಗೌರವವನ್ನ ಸಲ್ಲಿಸಿ, ಹಾಗೆ ಈ ದಿನ ಹಾವುಗಳಿಗೆ ನೀವು ಹಾಲನ್ನ ಅರ್ಪಿಸೋದಕ್ಕೆ ಹೋಗ್ಬೇಡಿ. ಅದನ್ನ ಹಿಡಿಯೋದಕ್ಕೆ ಆಗಿರ್ಲಿ, ಹೊಡೆಯೋದಕ್ಕೆ ಆಗಿರ್ಲಿ ಹೋಗ್ಬೇಡಿ. ಅಗತ್ಯಕ್ಕಿಂತ ಹೆಚ್ಚಿನ ಹಾಲನ್ನು ಕೂಡ ನೀವು ಬಳಸಿ ಅದನ್ನ ನೀವು ವ್ಯರ್ಥವನ್ನ ಮಾಡೋದಕ್ಕೆ ಹೋಗ್ಬೇಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.